ಕೇಂದ್ರ ಸರ್ಕಾರದ ಆದೇಶ ಆಧರಿಸಿ ಜಿಲ್ಲಾಡಳಿತವೇನು ಅನುಮತಿ ನೀಡಿದೆ. ಆದರೆ ಕೃಷಿ ಮಾರುಕಟ್ಟೆಗೆ ಕಳುಹಿಸಬೇಕೆಂದರೆ ಭಾರತ ಲಾಕ್ಡೌನ್ ಹಿನ್ನೆಲೆಯಲ್ಲಿ ಬೆಲೆ ಕುಸಿತವಾಗಿರುವುದರಿಂದ ದಾಳಿಂಬೆಯನ್ನ ಕೇಳೋರೇ ಇಲ್ಲದಂತಾಗಿದೆ. ಜಮೀನಿನಲ್ಲಿಯ ಗಿಡಗಳಲ್ಲಿಯ ದಾಳಿಂಬೆ ಕಾಯಿ ಸೀಳುತ್ತಿರುವುದಲ್ಲದೆ ಕೆಡುತ್ತಾ ಇವೆ. ಇದರಿಂದ ರೈತ ಬೆಳೆಗೆ ಖರ್ಚು ಮಾಡಿದಷ್ಟಾದರೂ ಹಣವು ವಾಪಸ್ ಬರದಂತಾಗಿದೆ. ಲಾಕ್ಡೌನ್ ಹಿನ್ನೆಲೆ ಮಾರ್ಕೆಟ್ಗಳಲ್ಲಿ ಕೊಂಡು ತೆಗೆದುಕೊಳ್ಳುವವರು ಕಡಿಮೆ ಇರುವುದರಿಂದ ಬೆಲೆ ಕುಸಿತ ಕಂಡಿದೆ. ಈಗ ರೈತನಿಗೆ ದಿಕ್ಕು ತೋಚದಂತಾಗಿದೆ. ರೈತ ತೀವ್ರ ಆತಂಕಕ್ಕೆ ಒಳಗಾಗಿದ್ದಾನೆ.
ನಿಮ್ದು?
ಹನುಮಂತ ಚೌಧರಿ ಐತ್ರಿ ನಮ್ದು.
ಯಾವ ರೀ?
ರೇವತ್ ಗೌಡ.
ಈ ದಾಳಿಂಬ್ರೆ ಬೆಳೆ ಎಷ್ಟು ಎಕರೆ ಬೆಳೆದಿರಿ ನೀವು?
2 ಎಕರೆ ಐತ್ರಿ.
2 ಎಕರೆ ಬೆಳೆದಿರಿ.
ಹ್ಞೂ.
ಈಗೇನು ದಾಳಿಂಬ್ರೆ ಏನು ಯಾವ ಥರ ರೋಗ ಬಂದದ ರೀ? ಕಾಯಿ ಒಡ್ಯಾಕತ್ತಾವ, ಏನು ಹುಳ ಬಿದ್ದಾವೆ?
ಎಲ್ಲ ಪ್ರಾಬ್ಲಮ್ ಅದರಿಂದ ಎಲ್ಲ ನಾವು ಕಂಟ್ರೋಲ್ ಮಾಡ್ಕೊತ ಬಂದೀವಿ ರೀ. ಖರೆ ಆದ್ರೆ ಕಲ್ಕ ಇದು ಕೊರೋನಾ ಜಡ್ಡಿಂದ ನಮ್ಗೆ ಒಂದು ಸ್ವಲ್ಪ ರೇಟ್ ಬಿದ್ದು ನಮ್ಮ ಪ್ರಾಬ್ಲಮ್ ಆಗ್ಯದ ರೀ.
ಹಾಂ.
ಯಾವುದು ಈ ಸದ್ಯಕ್ಕೆ ಪೂರ್ಣ ಅನ್ಬೇಕಾದ್ರೆ ಹೊಲ ತುಂಬ ಬೆಳೆ ಬಂದದ್ದು, ಯಾವುದೂ ರೇಟ್ ಇಲ್ಲ.
ಹ್ಞೂ.
ಇದರಿಂದ ನಮ್ಗೆ ತುಂಬ ಕೊರತೆ ಆಗಿಬಿಟ್ಟದ ರೀ.
ಈ ರೇಟ್ ಭಾಳ ಅರ್ಧಕ್ಕರ್ಧ ಕಡಿಮೆ ಆಗೈತೇನು ರೀ ಈಗ?
ಪೂರ್ಣ ಕಡಿಮೆ ಆಗೈತೆ, ಅರ್ಧಕ್ಕರ್ಧ ಅಲ್ರಿ, 10%ರಷ್ಟು ಉಳ್ದದ ರೀ.
ಹಾಂ. ಸಿಗತ್ತದ.
ಈಗ ನಾವು ಏನು ಬೆಳೆ ಖರ್ಚು ಮಾಡೀವಲ್ಲ ರೀ 1 ಲಕ್ಷಗಟ್ಟಲೆ, ಆ ಲಕ್ಷಗಟ್ಟಲೆ ಖರ್ಚು ಮಾಡೋದು ಸಹ ನಾವು ಹೊಂಟದ ನಿಲ್ಲ ಅನ್ನೋದು ಪರಿಸ್ಥಿತಿ ಒಳಗೆ ಇಲ್ಲ ರೀ ನಮಗೆ.
ಹಾಂ ಹಾಂ
ಹೊಂಡಲ್ಲ ಅನ್ನೋ ಪರಿಸ್ಥಿತಿ ಒಳಗೆ ಇದ್ದೇವೆ ರೀ ನಮ್ಗೆ.
ಹಾಂ ರೀ.
ಅದಕ್ಕೆ ಹಿಂಗಾಗಿ ಕೂತೈತೆ ನಮ್ಗೆ.